ನೋಡಿ, ಕುಕ್ಕರ್ನಲ್ಲಿ ಅವಲಕ್ಕಿಯನ್ನು ಹಾಕಿ ಒಂದು ಬೆಸ್ಟ್ ರೆಸಿಪಿಯನ್ನು ಮಾಡಿ ತೋರಿಸ್ತೀನಿ ರೀ. ತುಂಬ ಸಿಂಪಲ್ ಅದ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರ್ತದೆ ರೀ. ಕೇವಲ ಒಂದು 10 ನಿಮಿಷದಲ್ಲೇ ಮಾಡ್ಕೋಬೋದು. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನಾನು ಒಂದು ಬಟ್ಲಾಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ ರೀ. ಈಗ ಈ ಅವಲಕ್ಕಿಯನ್ನು ತೊಳೆದು ಬಿಟ್ಟು ತಗೋತೀನಿ ರೀ. ನೋಡಿ, ಅವಲಕ್ಕಿಯಲ್ಲಂತೂ ದೂಸಿದ್ದೇ ಇರ್ತದೆ. ನೋಡಿ, ಈಗ ಈ ನೀರನ್ನು ತೆಗೆದು ಬಿಡ್ತೇನೆ ರೀ. ನೋಡಿ, ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈ ಕುಕ್ಕರ್ಗೆ ನಾನಿಲ್ಲಿ 4 ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ನಾನು ಇವತ್ತು ಅವಲಕ್ಕಿ Payasa ಮಾಡಿ ತೋರಿಸ್ತಾ ಇದ್ದೀನಿ. ಲೈಟ್ ಸ್ವೀಟ್ ಅಂತ ಹೇಳಿ ನಾನು 4 ಸ್ಪೂನ್ ಆಗಷ್ಟು ಸಕ್ಕರೆ ಹಾಕಿದ್ದೀನಿ. ನಿಮಗೆ ಸ್ವೀಟ್ ಇಷ್ಟ ಅಂದರೆ ನೀವು ಇನ್ನೊಂದು 3 ಸ್ಪೂನ್ ಆಗಷ್ಟು ಸಕ್ಕರೆಯನ್ನು ಹಾಕ್ಬೋದು. 1 ಸ್ಪೂನ್ ಆಗಷ್ಟೇ ನೀರನ್ನು ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಈ ಸಕ್ಕರೆ ಏನಾಗಬೇಕು ರೀ, ಇದು ಕ್ಯಾರಮೆಲ್ ಅಂದರೆ ಇದು ಕೆಂಪಾಗಬೇಕು ನೋಡಿರಿ. ಆವರೆಗೂ ಇದನ್ನ ಏನು ಮಾಡಬೇಕು ನೋಡಿ, ಆಗೋವರೆಗೂ ಈ ರೀತಿ ಬೇಯಿಸ್ಬಿಟ್ಟು ತೊಗೋಬೇಕು ನೋಡಿರಿ. ನೋಡಿ, ಬೇಗನೆ ಆಗ್ಬಿಡ್ತದೆ ಅದು. ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಈ ರೀತಿ ಕಂಟಿನ್ಯೂ ಆಗ್ತಿರೋರಿ. ಸಕ್ಕರೆ ಕರಗ್ದಂಗೆ ಕರಗ್ದಂಗೆ ತಾನೇ ಕೆಂಪಗಾಗ್ತದೆ ರೀ. ನೋಡಿ, ಈ ಕಲರ್ ಚೇಂಜ್ ಆಗಾಕತೈತೆ ನೋಡಿರಿ. ಈ ರೀತಿ ಸಕ್ಕರೆಯಿಂದ ಕ್ಯಾರಮೆಲ್ ಮಾಡಿ ಈ ಅವಲಕ್ಕಿ Payasa ಮಾಡ್ತಾಯಿದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ, ತುಂಬ ಸಿಂಪಲ್ ಅದ್ರಿ, ಕಡಿಮೆ ಅತಿ 10 ನಿಮಿಷದಲ್ಲೇ ಮಾಡ್ಕೋಬೋದು ನೀವು. ನೋಡಿರಿ, ಈ ರೀತಿ ಕಂಟಿನ್ಯೂ ಆಗಿ ತಿರುಗಿಸ್ಕೋತೇ ಇರಿ. ನೋಡಿರಿ, ಈಗ ಲೈಟಾಗಿ ಕಲರ್ ಚೇಂಜ್ ಆಯ್ತಿಲ್ರಿ. ನೋಡಿ, ಒಮ್ಮೆಲೆ ಮತ್ತೆ ಕಲರ್ ಡಾರ್ಕ್ ಆಗೇ ಬಿಡ್ತದ್ರಿ ಇದು. ಈ ರೀತಿ ಇಷ್ಟು ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ. ಈಗಿದು ಚೆನ್ನಾಗಿ ಕ್ಯಾರಮೆಲ್ ರೆಡಿ ಆಗ್ಯದ್ರಿ. ನಾನು ಇದಕ್ಕೆ ನೋಡಿ 1 ಗ್ಲಾಸ್ ಆಗಷ್ಟು ಅಂದರೆ 2 ಬಟ್ಲಾಗಷ್ಟು ನೀರನ್ನು ಹಾಕಿದ್ದೀನಿ. ನೀರನ್ನು ಹಾಕಿದ್ಮೇಲೆ ನೋಡಿ ಈ ರೀತಿ ಒಮ್ಮೆಲೆ ಗಟ್ಟಿ ಅನ್ನಿಸ್ತದ. ಹಾಲು ಕಾಯಿಸಿದ ಹಾಲನ್ನೇ ಹಾಕಿದ್ದೀನಿ. ಈಗ ಹಾಲು ಮತ್ತು ಬಿಸಿಯಾಗಿ ಕುದಿ ಬಂದಮೇಲೆ ಅದೇನಾಗ್ತದೆ ರೀ, ಅದ್ರೊಳಗೆ ಕಂಪ್ಲೀಟಾಗಿ ಕರಗಿ ಬಿಡ್ತದೆ ರೀ. ನೋಡಿ, ಈಗ ಇದೊಂದು ಸ್ವಲ್ಪ ಹಾಲು ಬಿಸಿ ಅಂದ್ರೆ ಕುದಿ ಬರಲಿ ರೀ ಹಾಲು. ನೋಡಿ, ಅವಾಗೇನೋ ಗಟ್ಟಿ ಥರ ಆಗಿರ್ತದಲ್ರಿ. ನೋಡಿರಿ, ಹಾಲಿನಲ್ಲೆಲ್ಲ ಏನಾಗ್ಯದ ಚೆನ್ನಾಗಿ ಕರಗ್ಯದ. ಇಲ್ಲ ನಾನು ಲೈಟ್ ಸ್ವೀಟ್ ಇಷ್ಟ ಅಂತ ಹೇಳಿ ಲೈಟ್ ಸ್ವೀಟ್ ಮಾಡ್ತಾಯಿದ್ದೀನಿ. ಇಲ್ಲ ನಮ್ಗೆ ಇನ್ನೊಂದು ಸ್ವಲ್ಪ ಸ್ವೀಟ್ ಇಷ್ಟ ಅಂದರೆ ನೀವು ಇನ್ನೊಂದು 3-4 ಸ್ಪೂನ್ ಆಗೋ ಸಕ್ಕರೆನೂ ಹಾಕೋಬೋದು ನೋಡಿರಿ. ನೋಡಿ, ಈಗ ಹಾಲು ಏನಾಗ್ಯದ ಚೆನ್ನಾಗಿ ಕುದಿ ಬಂದದ ನೋಡಿರಿ. ನೋಡಿ, ಈಗ ಹಾಲು ಕುದಿ ಬಂದಮೇಲೆ ಆ ಅವಲಕ್ಕಿಯನ್ನು ಹಾಕ್ಬೇಕು ನೋಡಿರಿ. ಆ ತೊಳೆದಿಟ್ಕೊಂಡಿರುವಂಥ ಅವಲಕ್ಕಿಯನ್ನು ಹಾಕಿ ಮುಚ್ಚಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ರೀ ಫಸ್ಟ್. ಆಮೇಲೆ ಇದನ್ನು ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟನೆ 2 ಸೀಟಿಯನ್ನು ತೊಗೋಬೇಕ್ರಿ ಅಷ್ಟೇ. ನೋಡಿ, ಕುಕ್ಕರ್ ಬಂದು ಸೀಟಿ ಬರಲಿ ರೀ. ನಾನು ನಿಮಗೆ ತೆಗೆದುಬಿಟ್ಟು ತೋರಿಸ್ತೀನಿ. ಸೀಟಿಯಾಗಿ ಕುಕ್ಕರ್ ಬರಲಿ ನೋಡಿ, ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ಯಾವುದೇ ರೀತಿ ಸೀದೋಗಿಲ್ಲ. ಲೋ ಫ್ಲೇಮ್ದಲ್ಲಿಟ್ಟನೆ 2 ಸೀಟಿ ತೊಗೋರಿ. ಆ ಕ್ಯಾರಮೆಲ್ಲ ಹಾಲು ಜೊತೆ ಕುದ್ದು ಅವಲಕ್ಕಿನೂ ಸಾಫ್ಟ್ ಆಗಿದ್ರಿ. ಉಳಿದಿರೋ ಸಾಮಗ್ರಿಗಳನ್ನ ಹಾಕೊಂಡು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ತುಪ್ಪದಲ್ಲಿ ಕರೆದ್ಬಿಟ್ಟು ಹಾಕ್ತಾಯಿದ್ದೀನಿ.
ನೋಡಿ, ಒಂದು ಸ್ವಲ್ಪ ಫ್ರೆಶ್ ಆಗಿರೋ ಕಾಯಿ ತುರಿ ಇದ್ದರೆ ಅದನ್ನು ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಆಪ್ಷನಲ್ಲು ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Avalakki payasa ರೆಡಿಯಾಗಿದೆ. ನಮಗೇನಾದರೂ ಸಡನ್ನಾಗಿ ಗೆಸ್ಟ್ ಬರ್ತಿದ್ರು ಈ ರೀತಿ ಸ್ವೀಟನ್ನು ಮಾಡ್ಕೋಬೋದು. ತುಂಬ ಸಿಂಪಲ್ ಅದ, ಯಾವುದೇ ರೀತಿ ಕೆಡ್ತದ, ತುಂಬ ಕೈ ಹಿಡಿತದ, ಸಮಯ ಹಿಡಿತದ ಅನ್ನೋಪ್ಲೇನೂ ಇಲ್ಲ. ಅಥವಾ ದೇವರ ಪ್ರಸಾದಕ್ಕಾಗಲಿ ನೈವೇದ್ಯಕ್ಕಾಗಿ ಸಡನ್ನಾಗಿ ಮಾಡ್ಕೋಬೋದು. ಅದು ನಿಮಗೆ ಸ್ವೀಟ್ ತಿನ್ನಂಗಾದ್ರೂ ಮಾಡ್ಕೊರಿ. ತುಂಬ ಸಿಂಪಲ್ ಐತಿ, ಟೇಸ್ಟ್ನು ತುಂಬಾ ಚೆನ್ನಾಗಿರ್ತದೆ ರೀ. ಈ Avalakki payasa recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.